ಎಸ್ ಕೆ ಗ್ರೂಪ್ಸ್ನ ಇವತ್ತಿನ ಈ ಉದ್ಘಾಟನಾ ಸಮಾರಂಭ ಬಹಳ ಅದ್ಧೂರಿತವಾಗಿದೆ, ಸಂಪ್ರದಾಯಬದ್ಧವಾಗಿದೆ. ಗುರುಗಳಿಗಾಗಲಿ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯದಲ್ಲಿ ನಡೆಸ್ತಕ್ಕಂತಹ ಪ್ರತಿಯೊಂದು ಕಾಯಕಕ್ಕೂ ಸಹಿತ ಆತ್ಮೀಯರಾಗಿ, ನಮ್ಮ ಆಶ್ರಮದ ಪಟ್ಟ ಶಿಷ್ಯರಾಗಿ, ಜೊತೆಗೆ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಸಾಕಷ್ಟು ಕಾಯಕಗಳನ್ನು ಮಾಡಿಕೊಂಡು ಬಂದು ಇವತ್ತು ಇಂತಹದ್ದೊಂದು ಅದ್ಭುತವಾದಂಥ ಸಂಸ್ಥೆಯನ್ನು, ಸಂಸ್ಥಾಪನೆಯನ್ನು ಹುಟ್ಟು ಹಾಕಿರ್ತಕ್ಕಂಥದ್ದು ಸಂತೋಷವೇ ಸರಿ. ಅದರಲ್ಲೂ ಮಾರ್ಗಶಿರ ಮಾಸ, ಮಾರ್ಗಶಿರ ಮಾಸ ಗುರುವಾರ ಬಂತು ಅಂದರೆ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥ ಮಾಸ. ಇಂತಹದ್ರಲ್ಲಿ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಬೆಳಗಿನಿಂದ ಗಣಪತಿಯನ್ನು, ಸುದರ್ಶನನ್ನು, ವಿಶೇಷವಾಗಿರ್ತಕ್ಕಂಥ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ಶಾಸ್ತ್ರಬದ್ಧವಾಗಿ ಆಗಮಶಾಸ್ತ್ರ ಪ್ರಕಾರ ಪೂಜೆಯನ್ನು ನಡೆಸಿ ಇವತ್ತಿಷ್ಟು ಜನ ಅಣ್ಣ ತಮ್ಮಂದಿರು ಎಲ್ಲರ ಜೊತೆ ಸೇರಿ, ಅಂದರೆ ಎಲ್ಲ ಅಕ್ಕ ತಂಗಿರು ಹೆಣ್ಣು ಮಕ್ಕಳನ್ನು ಜೊತೆ ಸೇರಿಸಿಕೊಂಡು ಅದ್ಭುತವಾದಂತಹ ಈ ಒಂದು ಸಂಸ್ಥಾಪನದ ಉದ್ಘಾಟನೆಗೆ ಎಲ್ಲರೂ ಶ್ರಮಿಸಿರ್ತಕ್ಕಂತಹದ್ದು ಶುಭ ತರುವಂತಹದ್ದು. ಇಂತಹ ಶುಭ ಕಾಲದಲ್ಲಿ ಮಾಡಿರ್ತಕ್ಕಂತಹ ಪ್ರತಿಯೊಂದು ಪೂಜಾನುಷ್ಠಾನದ ಸಂಪೂರ್ಣ ಫಲ ನಾಡಿನಾದ್ಯಂತ ಈ ಸಂಸ್ಥೆಯನ್ನು ಅಳವಡಿಸಿಕೊಂಡು ಈ ಸಂಸ್ಥೆಗೆ ಉಸಿರಾಗಿರ್ತಕ್ಕಂತಹ ಪ್ರತಿಯೊಬ್ಬ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸ್ತೇನೆ. ಹಾಗೆ ಎಲ್ಲ ಮಾಧ್ಯಮದ ಮಿತ್ರರಿಗೂ ಇನ್ನು ಮುಂಬರ್ತಕ್ಕಂಥ ಹಬ್ಬಗಳ ಸಾಲು ಇನ್ನೇನು ಅಗೋ ಈಗೋ ಅಂದರೆ ಸಂಕ್ರಮಣ ಬರುತ್ತೆ, ಎಲ್ಲರಿಗೂ ಸಹಿತ ಶುಭವಾಗಲಿ. ಹಾಗೆ ಬರ್ತಕ್ಕಂತಹ ಪ್ರತಿಯೊಂದು ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮದ ಹಬ್ಬ ಹರಿದಿನಗಳನ್ನು ಸ್ವಾಗತಿಸಿ, ಆರಾಧಿಸಿ, ಪೂಜಿಸ್ತಕ್ಕಂತಹ ಭಾರತೀಯ ಹಿಂದೂ ಸನಾತನ ಧರ್ಮವನ್ನು ಎತ್ತಿಡಿತಕ್ಕಂತಹ ಪ್ರತಿಯೊಬ್ಬರಿಗೂ ಸಹಿತ ಶುಭವಾಗಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸ್ತೇನೆ. ಒಳ್ಳೆಯದಾಗಲಿ.
ಬಹಳ ವರ್ಷಗಳ ಒಂದು ಕನಸು ನಂದಾಗಿತ್ತು, ಎಸ್ ಕೆ ಗ್ರೂಪ್ ಅನ್ನೋ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತೇಳಿ ನಾವು ಮತ್ತು ಕೃಷ್ಣಮೂರ್ತಿಯವರು ಇಬ್ಬರು ಸಹ ಚರ್ಚೆ ಮಾಡಿದ್ವಿ. ಈ ಒಂದು ಸಂಸ್ಥೆಯನ್ನು ದೊಡ್ಡದಾಗಿ ಬೆಳೆಸಬೇಕು ಮತ್ತು ನಾಲ್ಕಾರು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ, ಅದ್ರ ಜೊತೆಯಲ್ಲಿ ನಾವು ಸಹ ಅಭಿವೃದ್ಧಿನ ಹೊಂದಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನು ಆರಂಭಿಸಿದ್ದೀವಿ. ಇವತ್ತು ಗುರುವಾರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಹರ್ಷಿ ಆನಂದ್ ಗುರುಜಿಗಳವರು ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಹಾಗೆ ಮುಂಬರುವ ಹೊಸ ವರ್ಷದ ಸಂರಕ್ಷಣೆಗೆ ಮತ್ತೊಮ್ಮೆ ಶುಭಾಶಯಗಳು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ತಮ್ಮ ಪರಿಚಯ ಮಾಡಿ ಸರ್. ಪರಿಚಯ ಮಾಡ್ತೀನಿ. ನಿಮ್ಮ ಪರಿಚಯ.
ಶ್ರೀಕಾಂತ್, ಕರ್ನಾಟಕ ರಾಷ್ಟ್ರ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕೃಷ್ಣಮೂರ್ತಿ ಅವರು, ಅವರು ಸಹ ಚೈತ್ರ ಕಿರಣ ಚಿಟ್ ಫಂಡ್ನ ಮಾಲೀಕರು.
ಮತ್ತೆ ನಂದೊಂದು ಮೊದಲಿನ ಒಂದು ಚಿಟ್ ಫಂಡ್ ಕಂಪನಿ ಚೈತ್ರ ಕಿರಣ ಅಂತ. ಇವ್ರ ಜೊತೆಗೆ ಸೇರ್ಕೊಂಡು ಎಲ್ಲ ಮಾಡ್ತೀವಿ. ಆಫೀಸ್ ಅಡ್ರೆಸ್ಸು ಏರ್ಟೆಲ್ ಶೋರೂಮ್ ಅಂತೀವಿ ನಾನು.
ಬಸವೇಶ್ವರ ನಗರ.
ಬಸವೇಶ್ವರ ನಗರ, 8 main road.
Thank you.
ಈ ದಿನ ನನ್ನ ತಮ್ಮ ಅಂತ ಹೇಳೋಕ್ಕೆ ನನಗೆ ಹಕ್ಕಿದೆ, ನಾನು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಅಣ್ಣ ಕೃಷ್ಣಮೂರ್ತಿಯವರು, ಶ್ರೀಕಾಂತ್ ಅಣ್ಣ, ಕೃಷ್ಣಮೂರ್ತಿ ಅವರಿಬ್ಬರು ಸೇರಿ ಒಂದು ಚೀಟ್ ಫಂಡು ಮತ್ತು ಡೆವಲಪರ್ಸು ಮತ್ತು ಬಿಲ್ಡರ್ಸು ಮತ್ತು ಈ ಹಣ ವ್ಯವಹಾರದ ಒಂದು ಆಫೀಸನ್ನು ಇಲ್ಲಿ ಓಪನ್ ಮಾಡಿದ್ದಾರೆ.
ಡೆವಲಪರ್ಸ್, ಬಿಲ್ಡರ್ಸ್.
ಬಸವೇಶ್ವರ ನಗರ ಏರ್ಟೆಲ್ ಆಫೀಸ್ ಮಾಡಿ ಮೇಲೆ
SK group.
SK group ಅಂತ ಮಾಡಿದ್ದಾರೆ.
ಅವರು ಶ್ರೀಕಾಂತಣ್ಣನಿಗೆ ಇನ್ನೊಂದು ಹೆಸರು ನಾನೇ ಇಕ್ಕಿದ್ದೀನಿ, ನನ್ನ ಗುರು ಅಂತ ಕರಿತೀನಿ. ಯಾಕಂದರೆ ವಯಸ್ಸು ಚಿಕ್ಕವರೇ, ಅವ್ರು ನನಗೆ ವ್ಯಾಸಂಗ ಕಲಿಸ್ಕೊಟ್ಟವರು. ಅದಕ್ಕೆ ವ್ಯಾಸಂಗರಾಯರು ಅಂತಲೇ ನಾನು ಕರೆಯೋದು ಅವ್ರನ್ನ. ಸಂತೋಷ. ದೇವರವರಿಗೆ ಒಳ್ಳೆಯ ಆರೋಗ್ಯ ಭಾಗ್ಯ ಕೊಟ್ಟು ಯಾವ ರೀತಿ ತೊಂದರೆ ಇಲ್ಲದೆ ಸರಿಯಾಗಿ ಈ ಆಫೀಸು ಒಳ್ಳೆಯ ಹಣ ಗಳಿಸಿ ಮುಂದೆ ಇನ್ನೂ ಒಂದು ಎರಡು ಮೂರು ಆಫೀಸ್ ಮಾಡಿ ಅವರು ಜೀವನದಲ್ಲಿ ಚೆನ್ನಾಗಿ ಬೆಳಿಬೇಕು ಅಂತೇಳಿ ನಾನು ದೇವರ ಬಳಿ ಪ್ರಾರ್ಥನೆ ಮಾಡ್ತೀನಿ.
ಮತ್ತು ಹೊಸ ಕಚೇರಿ ಉದ್ಘಾಟನೆ ನಮ್ಮ ಆತ್ಮೀಯರಾದ ಹಾಗೂ ಸ್ನೇಹಿತರಾದಂಥ ಶ್ರೀಕಾಂತ್ ಹಾಗೂ ಕೃಷ್ಣಮೂರ್ತಿಯವರು ಹೊಸ ಎಂಟರ್ಪ್ರೈಸಿಂಗ್ ಒಂದು ಆ್ಯಕ್ಟಿವಿಟೀಸ್ಗೆ ತೊಡಗಿಸ್ಕೊಳ್ತಾ ಇದ್ದಾರೆ. ಅವರು ಒಳ್ಳೆಯದಾಗಲಿ, ಆ ಭಗವಂತ ಹೆಚ್ಚಿನ ಆಯುಷ್ಯ ಮುಖ್ಯ, ಅದು ಕೊಡಲಿ ಹಾಗೂ ಅವರ ಏನು ಒಂದು ಪ್ರಗತಿ ಉನ್ನತ ಮಟ್ಟದಲ್ಲಿ ಆಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.